ನನ್ನ ಆತ್ಮೀಯ ಸಹೋದರ ಸಹೋದರಿಯರೇ, ಪ್ರಪ್ರಥಮವಾಗಿ ನಿಮಗೆಲ್ಲರಿಗೂ ಕ್ರಿಸ್ಮಸ್ ಹಬ್ಬದ ಶುಭಾಶಯಗಳನ್ನು ಕೋರುತ್ತೇನೆ. ಕ್ರಿಸ್ಮಸ್ ಪ್ರಭು ಕ್ರಿಸ್ತರ ಜನನದ ಹಬ್ಬ. ವಿಶ್ವದೆಲ್ಲೆಡೆ ಈ ಹಬ್ಬವನ್ನು ಬಹಳ ಸಂತೋಷ ಮತ್ತು ಸಂಭ್ರಮದಿಂದ ಆಚರಿಸ್ತಾರೆ. ಈ ಹಬ್ಬದ ಸಮಯದಲ್ಲಿ ನಾವು ನೋಡುವಂತಹ ಮೂರು ಚಿಕ್ಕ ವಿಷಯಗಳ ಬಗ್ಗೆ ನನ್ನ ಒಂದು ಪುಟ್ಟ ಸಂದೇಶ. ಪ್ರಪ್ರಥಮವಾಗಿ ನಾವು ಈ ಕ್ರಿಸ್ಮಸ್ ಹಬ್ಬದ ಸಂದರ್ಭದಲ್ಲಿ ನೋಡುವಂತಹದ್ದು ಕ್ರಿಸ್ಮಸ್ ಗೋದಲಿ, ಕ್ರಿಸ್ಮಸ್ ಕ್ರಿಬ್ ಅಂತ ನಾವು ಹೇಳ್ತೇವೆ. ಪ್ರಭು ಯೇಸು ದೇವರ ಪುತ್ರರು ಮಾನವರಾಗಿ ಈ ಮನುಕುಲದ ರಕ್ಷಣೆಗಾಗಿ ಪವಿತ್ರಾತ್ಮರ ಕೃಪೆಯಿಂದ ಮಾತೆ ಮರಿಯಳ ಮುಖಾಂತರ ಈ ಜಗತ್ತಿನಲ್ಲಿ ಮಾನವರಾಗಿ ಒಂದು ಗೋದಲಿಯಲ್ಲಿ, ದನದ ಕೊಟ್ಟಿಗೆಯಲ್ಲಿ ಅವರು ಜನಿಸಿದರು. ಈ ಗೋದಲಿಯಲ್ಲಿ ಪ್ರಭು ಯೇಸು ಕ್ರಿಸ್ತರ ಜನನ ನಮಗೆ ನೀಡುವಂತಹ ಸಂದೇಶ ದೀನತೆಯ ಸಂದೇಶ, the virtue of humility. ಆದ್ದರಿಂದ ಪ್ರೀತಿಯ ಸಹೋದರ ಸಹೋದರಿಯರೇ, ಆ ದೀನತೆ, the virtue of humility, ಯಾವಾಗ ನಮ್ಮ ಜೀವನದಲ್ಲಿ ನಾವು ಅದಿರ್ತದೆ, ನಾವು ಕೆಲಸ ಮಾಡುವ ಜಾಗದಲ್ಲಿ ಆಗಿರ್ಬೋದು, ನಮ್ಮ ಮನೆಯಲ್ಲಿ ಆಗಿರ್ಬೋದು, ನಮ್ಮ ಸಮಾಜದಲ್ಲಿ ಆಗಿರ್ಬೋದು, ನಮ್ಮ ಸಂಬಂಧಗಳಲ್ಲಿ ಆಗಿರ್ಬೋದು, ಯಾವಾಗ ನಾವು ದೀನತೆಯಿಂದ ಕೂಡಿ ನಮ್ಮ ಜೀವನವನ್ನು ಸಾಗಿಸ್ತೇವೆ, when there is virtue of humility, humbleness in us, ನಮ್ಮ ಜೀವನ ಖಂಡಿತವಾಗಿಯೂ ಯಶಸ್ವಿಯಾಗುವುದರಲ್ಲಿ ಯಾವುದು ಕೂಡ ಸಂದೇಹ ನಮಗೆ ಇಲ್ಲ. ಆ life becomes very successful. ಎರಡನೇದಾಗಿ ನಾವು ನೋಡುವಂಥದ್ದು ಕ್ರಿಸ್ಮಸ್ ನಕ್ಷತ್ರ. ನಕ್ಷತ್ರ ಒಂದು ಬೆಳಕಿನ ಸಂಕೇತ. ಪ್ರಭು ಯೇಸು ಮಾನವ ಕುಲಕ್ಕೆ ಬೆಳಕಾಗಿ ಬಂದರು. ಈ ಜಗತ್ತಿನಲ್ಲಿ ನಾವು ವಿವಿಧ ತರಹದ ಅಂಧಕಾರವನ್ನು ನಾವು ನೋಡ್ತೇವೆ. ಯುದ್ಧಗಳು ಆಗಾಗ ನಡೆಯುವಂತಹದ್ದು. ಕಳೆದ ಒಂದೆರಡು ವರ್ಷದಿಂದ ಉಕ್ರೇನ್ ಮತ್ತು ರಷ್ಯಾದ ಮಧ್ಯೆ, ಇಸ್ರೇಲ್, ಗಾಜಾ, ಫಲಸ್ತೀನಿಯರ ಮಧ್ಯೆ, ಮಣಿಪುರದಲ್ಲಿ ನಡೆಯುವಂಥ ಹಿಂಸಾಚಾರ ಇರ್ಬೋದು. ಈ ಯುದ್ಧಗಳನ್ನು ನಾವು ಬಹಳ ಬಾರಿ ನೋಡುತ್ತೇವೆ. ಒಂದು ತರಹದ ಒಂದು ರೀತಿಯ ಅಂಧಕಾರ, ಸಮಾಧಾನ, ಶಾಂತಿ ಇಲ್ಲದಿರುವುದು. ಮನುಷ್ಯರ ವೈಯಕ್ತಿಕ ಜೀವನದಲ್ಲಿ ನೋಡುವಾಗಲೂ ಕೂಡ ಬಹಳ ಬಹಳ ವೇಳೆ ನಾವು ನೋಡ್ತೇವೆ, ಒಂದು ಉದ್ಯೋಗವಿಲ್ಲದಿದ್ದರೆ ಒಂದು ತರಹದ ಅಂಧಕಾರ, ದಾಂಪತ್ಯ ಜೀವನದಲ್ಲಿ ಸಮಸ್ಯೆಗಳು ಬಂದಾಗ ಒಂದು ತರಹದ ಅಂಧಕಾರ, ಒಂದು ತರಹದ ಕತ್ತಲೆ.
ಬೆಳೆಯುವ ಮಕ್ಕಳು ದಾರಿ ತಪ್ಪಿ ಹೋಗುವಾಗ ಇನ್ನೊಂದು ತರಹದ ಕತ್ತಲೆ, ಅಂಧಕಾರ. ಹೀಗೆ ವಿವಿಧ ತರಹದ ಒಂದು ರೋಗ ಬಂದರೆ ವಿವಿಧ ತರಹದ ಕಾಯಿಲೆಗಳು ಮನುಷ್ಯರಿಗೆ ಬರ್ತವೆ, ಆಗ ಒಂದು ರೀತಿಯ ಅಂಧಕಾರ. ಹೀಗೆ ವಿವಿಧ ರೀತಿಯ ಅಂಧಕಾರ ನಮ್ಮ ಪ್ರತಿಯೊಬ್ಬರ ಜೀವನದಲ್ಲಿ ಆಗಾಗ ಬರುತ್ತಾ ಇರ್ತವೆ. ಈ ಸಂದರ್ಭದಲ್ಲಿ ನಾವು ಧೈರ್ಯ ತಪ್ಪುವ ಸಂದರ್ಭದಲ್ಲಿ ನಮಗೆ ಈ ಲೋಕದಲ್ಲಿ ಬಂದಂಥ ಪ್ರಭು ಯೇಸು ಒಂದು ಭರವಸೆಯ ಬೆಳಕಾಗಿ ನಮ್ಮ ಜೀವನದಲ್ಲಿ ಬರ್ತಾರೆ. ನಮ್ಮ ಅಂಧಕಾರವನ್ನು ದೂರ ಮಾಡಲು ಭರವಸೆಯ ಬೆಳಕು, the light of hope, a light of hope ಆಗಿ, ಭರವಸೆಯ ಬೆಳಕಾಗಿ ಪ್ರಭು ಯೇಸು ನಮಗೆ ಧೈರ್ಯವನ್ನು ಕೊಡ್ತಾರೆ, ನಮ್ಮ ಜೀವನದಲ್ಲಿ ದಾರಿಯನ್ನು ತೋರಿಸ್ತಾರೆ. ಕೊನೆಯದಾಗಿ ನಾವು ನೋಡುವಂಥದ್ದು ಹೆಚ್ಚಾಗಿ ಕ್ರಿಸ್ಮಸ್ ಟ್ರೀ, ಕ್ರಿಸ್ಮಸ್ ಮರ. ಈ ಮರ ನೋಡಿದರೆ ಸದಾ ಹಸಿರಾಗಿರ್ತದೆ, ಅದರಲ್ಲಿ ಜೀವ ಇದೆ. ಆ ಮರದಂತೆ ನಮ್ಮ ನಿಮ್ಮೆಲ್ಲರ ಪ್ರತಿಯೊಬ್ಬರ ಜೀವನ ಕೂಡ ಸಮೃದ್ಧಮಯವಾಗಿರಲಿ ಎಂದು ದೇವರಲ್ಲಿ ನಾನು ಪ್ರಾರ್ಥಿಸುತ್ತೇನೆ. ಕೊನೆಯದಾಗಿ ಯೇಸು ಕ್ರಿಸ್ತರು ನಮಗೆ ಪ್ರತಿಯೊಬ್ಬರಿಗೆ ನೀಡಿದಂಥ ಬೋಧನೆ ಶಾಂತಿಯ ಮತ್ತು ಪ್ರೀತಿಯ ಸಂದೇಶ. His teachings were full of love and peace. ನಾವು ಈ ಕ್ರಿಸ್ಮಸ್ ಹಬ್ಬವನ್ನು ಆಚರಣೆ ಮಾಡುವ ಸಂದರ್ಭದಲ್ಲಿ ನನ್ನ ಸಂದೇಶ, ನಾವು ಪ್ರತಿಯೊಬ್ಬರು ಯೇಸು ಕ್ರಿಸ್ತರ ಬೋಧನೆಗಳಿಂದ ಪ್ರೇರಿತರಾಗಿ ಅವರ ಕೃಪಾವರಗಳಿಂದ ಕೂಡಿ ನಾವು ಪ್ರತಿಯೊಬ್ಬರು ಈ ಸಮಾಜದಲ್ಲಿ, ನಮ್ಮ ಮನೆಯಲ್ಲಿ, ನೆರೆಹೊರೆಯವರಲ್ಲಿ, ನಮ್ಮ ಸಮಾಜದಲ್ಲಿ ಶಾಂತಿ ಪ್ರೀತಿಯಿಂದ ಬಾಳಿ ಸಮೃದ್ಧ ಮತ್ತು ಆರೋಗ್ಯಯುತ ಸಮಾಜವನ್ನು ಕಟ್ಟೋಣ, ಸಮೃದ್ಧ ಆರೋಗ್ಯಯುತ ದೇಶವನ್ನು ಕಟ್ಟೋಣ. ಈ ನಿಟ್ಟಿನಲ್ಲಿ ಪ್ರಭು ಯೇಸು ನಮಗೆ ಆಶೀರ್ವಾದವನ್ನು ಅನುಗ್ರಹಿಸಲಿ ಎಂದು ಬೇಡಿ ಮಗದೊಮ್ಮೆ ನಿಮಗೆಲ್ಲರಿಗೂ ಕ್ರಿಸ್ಮಸ್ ಹಬ್ಬದ ಹಾಗೂ ಹೊಸ ವರ್ಷದ ಶುಭಾಶಯಗಳನ್ನು ಕೋರಿ ನನ್ನೆರಡು ಮಾತುಗಳನ್ನು ಕೊನೆಗೊಳಿಸ್ತೇನೆ. ನಿಮಗೆಲ್ಲರಿಗೂ ಧನ್ಯವಾದಗಳು.